ಕೃತಿಕಾ ರೆಡ್ಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಕೃತಿಕಾ ರೆಡ್ಡಿ ತಾಯಿ ಸೌಜನ್ಯ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ನ ಪುತ್ರಿ ಕೃತಿಕಾಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿರ್ಲಿಲ್ಲ, ಯಾವುದೇ ರೀತಿಯಾದಂತಹ ಕಾಯಿಲೆ ಇರಲಿಲ್ಲ, ಅನಾರೋಗ್ಯದ ಆರೋಪ ಮಾಡ್ತಾ ಇರೋದೆಲ್ಲವೂ ಕೂಡ ಸುಳ್ಳು ಅಂತ ಸೌಜನ್ಯ ಅವರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನೋಡಿ, ಸಮಾಜ ಸೇವೆ ಮಾಡ್ಕ ಮಾಡ್ಬೇಕೆಂಬ ಹಂಬಲ ನನ್ನ ಪುತ್ರಿಗಿತ್ತು. ಸಮಾಜ ಸೇವೆ ಮಾಡ್ಬೇಕು, ಬಡವರನ್ನ ಬಹಳ ಆ ದಾನವನ್ನ ಮಾಡಬೇಕು, ದಾನ ಶೂರ ಕರ್ಣಿಯಾಗಬೇಕು ಅನ್ನುವಂಥದ್ದು ನನ್ನ ಮಗಳ ಆಸೆ ಆಗಿತ್ತು. ಸಮಾಜ ಸೇವೆ ಮಾಡಿಕೊಂಡು ಜೀವನವನ್ನ ನಡೆಸ್ತಾ ಇದ್ದಂತ ನನ್ನ ಮಗಳು. ನೋಡಿ, ಏನೇ ಸಮಸ್ಯೆ ಇದ್ರೂ ಕೂಡ ಕೊಲೆ ಮಾಡಲು ಅಧಿಕಾರ ಕೊಟ್ಟಿದ್ದಾರೆ ಇವರಿಗೆ. ಹೌದಪ್ಪ, ಆರೋಗ್ಯ ಸಮಸ್ಯೆ ಇತ್ತು ಅಂತ ಅಂದಿದ್ರೆ ಕೊಲೆ ಮಾಡ್ತೀರಾ? ಹಾಗಾದ್ರೆ ಕೊಲೆ ಮಾಡೋದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು ಇವರಿಗೆ? ಸಮಸ್ಯೆ ಇದ್ರೆ ನಮಗೆ ಹೇಳ್ಬೇಕಿತ್ತು. ಆತ ಸೈಲೆಂಟ್ ಕಿಲ್ಲರ್ ಇವನು, ಯಾವುದೇ ರೀತಿಯಾದಂತ ಮಾತಾಡ್ತಾ ಇರ್ಲಿಲ್ಲ. ಒಂದ್ ರೀತಿಯಾದಂತ ಇವನು ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಸೈಲೆಂಟ್ ಕಿಲ್ಲರ್ ಇವನು, ಸೈಲೆಂಟ್ ಕಿಲ್ಲರ್ ರೀತಿಯಾಗಿ ಕಾಣಿಸ್ತಾ ಇದ್ದಾನೆ ಅಂತ ಅವ್ರ ತಾಯಿಯವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಏನಾದ್ರೂ ಸಮಸ್ಯೆಗಳಿದ್ರೆ ನಮಗೆ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ ನೀವು? ಅಳಿಯ ಯಾರಿಗೂ ಕೂಡ ಅನುಮಾನ ಬಾರ್ದು ಅಂತ ರೀತಿಯಾಗಿ ನಡ್ಕೊಂಡ್ಬಿಟ್ಟಿದ್ದ. ಬೆಂಗಳೂರಿನಲ್ಲಿ ಕೃತಿಕಾ ರೆಡ್ಡಿ ಒಂದ್ ಕಡೆ ತಾಯಿ ಸೌಜನ್ಯ ಅವರು ಹೇಳಿಕೆಯನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಇಷ್ಟೆಲ್ಲವೂ ಕೂಡ ಒಂದಿಷ್ಟು ಅವರ ತಾಯಿ ಕಿಡಿಕಾರುವಂತ ಕೆಲಸವನ್ನ ಮಾಡಿದ್ದಾರೆ. ಏನೇ ಹೇಳಿದ್ದಾರೆ ಬನ್ನಿ ನೋಡೋಣ.
ತುಂಬಾ ಅವಳು ಚಿಕ್ಕವಾಗಿಂದ ತುಂಬಾ ಕನ್ಸುಗಳು ಇಟ್ಕೊಂಡಿದ್ಲು. ಅವಳು ಡಾಕ್ಟರ್ ಆಗ್ಬೇಕು, ಅವ್ರ ಅಕ್ಕನೂ ಡಾಕ್ಟ್ರೆ, ಅದೇ ತರ ನಾನು ಅದೇ ಹಾದಿನಲ್ಲೇ ಹೋಗ್ಬೇಕು ಅಂತ ಅವಳು ಚಿಕ್ಕ ವಯಸ್ಸಿಂದ ತುಂಬಾ ಆಸೆಗಳನ್ನ ಇಟ್ಕೊಂಡು ಅದೇ ತರ ಒಳ್ಳೆ ಇದ್ರಿಂದ ಓದ್ಕೊಂಡ್ ಬಂದ್ಲು, ತುಂಬಾ ಚೆನ್ನಾಗಿ ಓದ್ಕೊಂಡ್ ಬಂದ್ಲು. ಲಾಸ್ಟ್ ಅಲ್ಲಿ ನಾನು ಸಮಾಜ ಸೇವೆ ಮಾಡ್ಬೇಕು, ನಾ ಎಷ್ಟೋ ಬಡವ್ರಿಗೆ ಇನ್ನೊಬ್ರಿಗೆ ಸಹಾಯ ಆಗ್ಬೇಕು ಅಂತ ಕ್ಲಿನಿಕ್ ತೆಗಿಬೇಕು, ತುಂಬಾ ಜನರಿಗೆ ಸಹಾಯ ಮಾಡ್ಬೇಕು ಅಂತ ತುಂಬಾ ತುಂಬಾ ಆಸೆ ಇಟ್ಕೊಂಡಿದ್ಲು. ಎಲ್ಲದಕ್ಕೂ ಇವನು
ಮ್ಯಾಮ್, ಈಗ ಒಂದು ತನಿಖೆಯಲ್ಲಿ ಪೊಲೀಸರು ತನಿಖೆಯಲ್ಲಿ ಆತ ಹೇಳ್ ಸದ್ಯಕ್ಕೆ ಹೇಳ್ತಾ ಇರುವಂತದ್ದು ಅಂದ್ರೆ, ಆಕೆಗೆ ಏನ್ ತಿಂದ್ಲು ತಿಂದ್ರು ವಾಮಿಟ್ ಮಾಡ್ತಾ ಇದ್ಲು, ಇದನ್ನ ಪ- ಅವರ ಪೇರೆಂಟ್ಸ್ ಮುಚ್ಚಿಟ್ಟು ನನಗ್ ಮದುವೆ ಮಾಡಿದ್ದಾರೆ, ಆ ನನ್ಗೆ ಮೋಸ ಮಾಡಿದ್ದಾರೆ ಅನ್ನುವಂತ ಒಂದು ಒಂದಷ್ಟು ಅಂದ್ರೆ ಪೊಲೀಸ್ ಮೂಲಗಳಿಂದ ಗೊತ್ತಾಗ್ತಾ ಇದೆ.
ಹ್ಮ್
ಅದು ಇದು ಎಷ್ಟು ಮಟ್ಟಿಗೆ ಸತ್ಯನಾ ಸುಳ್ಳ?
ಸುಳ್ಳು ಅಂದ್ರೆ ನೂರಕ್ ನೂರಷ್ಟು ಸುಳ್ಳು. ಅವಳಿಗೆ ಯಾವ್ದು ತಾಯಿಯಾಗಿ ನನಗ್ ಗೊತ್ತಿದೆ ಅವಳೇನು, ಅವಳಿಗೇನ್ ಸಮಸ್ಯೆ ಇತ್ತ ಇಲ್ಲ ಅನ್ನೋ ನನಗ್ ಗೊತ್ತು. ಇವನ್ ಬಂದಿರೋದು ಹನ್ನೊಂದೇ ತಿಂಗಳು, ಅವಳು ನೋಡಿರೋದು ಮದುವೆಯಾಗಿ ಹನ್ನೊಂದೇ ತಿಂಗಳು. ಏನ್ ಗೊತ್ತು ಅವನ್ಗೆ ನನ್ ಮಗಳ ಬಗ್ಗೆ? ಯಾವ ತರ ಕಾಯಿಲೆನೂ ಇಲ್ಲ ಅವಳಿಗೆ, ಅದನ್ನ ನಾನ್ ಕ್ಲಾರಿಫೈ ಮಾಡ್ತೀನಿ. ಎಂತ ಕಾಯಿಲೆನೂ ಇರ್ಲಿಲ್ಲ ಅವಳಿಗೆ, ಏನು ಇರ್ಲಿಲ್ಲ, ಫಸ್ಟ್ ಕ್ಲಾಸ್ ಆಗಿದ್ಲು, ಎಲ್ಲ ಕೆಲಸ ಮಾಡ್ತಿದ್ಲು. ರಾಯಚೂರಲ್ಲಿ ಕೂಡ ಮೂರು ವರ್ಷ ಅವಳು ಒಬ್ಳೇ ಇದ್ದು ಎಂ ಡಿ ಮುಗಿಸ್ಕೊಂಡ್ ಬಂದಿದ್ದಾಳೆ. ಅಂತ ಹುಡುಗಿಗೆ ಯಾವಾಗ್ಲೂ ವಾಮಿಟು ಅಜೀರ್ಣ ಅಂತಿದ್ರೆ ನಾನು ಇನ್ನೊಂದು ಕೇಳ್ತೀನಿ, ಅಜೀರ್ಣ ಏನೋ ಇರ್ಲಿ ಹೆಂಡತಿಗೆ, ಇವನು ಮರ್ಡರ್ ಮಾಡೋಕ್ ಯಾರು ಅಧಿಕಾರ ಕೊಟ್ರು ಇವನ್ಗೆ? ಇವ್ರೆಲ್ಲರೂ ಇವಾಗ ಸಹಜ ಅದು, ಯಾವ್ದೇ ಒಂದು ಗಂಡನ್ಗೋ ಹೆಂಡತಿಗೋ ಯಾವ್ದೋ ಒಂದು ಕಾಯಿಲೆ ಬರುತ್ತೆ ಅಂದ ಮಾತ್ರಕ್ಕೆ ಎಲ್ಲಾರು ಗಂಡ ಹೆಂಡತಿನ ಹೆಂಡತಿನ ಗಂಡ ಕೊಂದ್ಕೊಂಡ್ಬಿಡ್ತಾರ? ಕೊಂದ್ಕೊಂಡ್ಬಿಟ್ಟಿದಾರ ಎಲ್ರೂನು? ಇಲ್ಲ ಅಲ್ವಾ? ಅದು ನೀನು ಸರಿಯಾಗಿದ್ದಾಗಿದ್ರೆ ಅಕಸ್ಮಾತ್ ಪ್ರಾಬ್ಲಮ್ ಇದ್ರಕ್ಕೂ ನೀನ್ ತೋರ್ಸ್ಬೇಕಾಗಿತ್ತು ಅಥವಾ ನಮಗ್ ಹೇಳ್ಬೇಕಾಗಿತ್ತು. ನಿನಗೆ ಅಧಿಕಾರ ಕೊಟ್ಟವ್ರು ಯಾರು? ಪ್ರಾಣ ತೆಗಿಯಕ್ಕೆ ಅಧಿಕಾರ ಕೊಟ್ಟವ್ರು ಯಾರು ನಿಮ್ಗೆ?
ಮಗಳು ಯಾವತ್ತಾದ್ರೂ ತಮ್ಮ ಹತ್ರ ಈ ತರ ಏನು ಟಾರ್ಚರ್ ಮಾಡ್ತಿದಾರೆ ಆ ರೀತಿಯಾಗಿ ಏನಾದ್ರು ಹೇಳ್ಕೊಂಡಿದ್ರ ನಿಮ್ಮ ಹತ್ರ?
ಇಲ್ಲ ಇಲ್ಲ ಇಲ್ಲ, ನಮಗ್ ಯಾರಿಗೂ ಡೌಟ್ ಬಂದಿಲ್ಲ. ನಾನು ಅದನ್ನೇ ಹೇಳ್ತಾ ರಿಪೀಟ್ ಮಾಡ್ತೀನಿ, ಅವ್ನು ಹೆಂಗ್ ನಡ್ಕೊಂಡಿದ್ದಾನೆ ಅಂದ್ರೆ ಯಾರಿಗೂ ಡೌಟ್ ಬಂದಿಲ್ಲ, ನಮಗೂ ಬಂದಿಲ್ಲ, ಅವಳಿಗೂ ಬಂದಿಲ್ಲ. ಸೈಲೆಂಟ್ ಕಿಲ್ಲರ್ ಅವನು, ಸೈಲೆಂಟ್ ಕಿಲ್ಲರ್.
ಏನ್ ಕನ್ಸಿಟ್ಕೊ
ಎಸ್, ವರದಕ್ಷಿಣೆ ಕೇಳಿರ್ಲಿಲ್ಲ, ಒಂದು ಆಸ್ಪತ್ರೆಗೆ ಒಂದ್ ಕಡೆ ಕಟ್ಟಿ ಕೊಡಬೇಕು ಅಂತ ಒಂದಿಷ್ಟು ಬೇಡಿಕೆ ಇಟ್ಟಿದ್ನಂತೆ. ವರದಕ್ಷಿಣೆ ಏನು ಬೇಕಾಗಿರ್ಲಿಲ್ಲ ನನಗೆ, ಇದೇ ವರದಕ್ಷಿಣೆ ರೀತಿಯಾಗಿ ತೆಗೆದುಕೊಳ್ತಿದ್ನೋ ಏನೋ ಗೊತ್ತಿಲ್ಲ, ಆಸ್ಪತ್ರೆಗೆ ಒಂದಿಷ್ಟು ಕಟ್ಟಿ ಕೊಡಬೇಕು ಅನ್ನುವಂತ ರೀತಿಯಾಗಿ. ನೋಡಿ, ನಾವು ಆಸ್ಪತ್ರೆ ಕಷ್ಟ ಆಗುತ್ತೆ ಅಂತ ಕ್ಲಿನಿಕ್ ಮಾಡಿಕೊಟ್ಟಿದ್ವಿ. ಆಸ್ಪತ್ರೆ ತುಂಬಾ ದೊಡ್ಡದಾಗ್ಬಿಡುತ್ತೆ, ಅಷ್ಟೊಂದು ಬಜೆಟ್ ಇಲ್ಲ, ಬಟ್ ಒಂದು ಕ್ಲಿನಿಕ್ ಮಾಡಿಕೊಡ್ಬಹುದು ಅನ್ನುವಂತ ನಿಟ್ಟಿನಲ್ಲಿ ಒಂದ್ ಕಡೆ ಆಸ್ಪತ್ರೆ ಬೇಡ ಕಷ್ಟ ಆಗುತ್ತೆ ಅಂತ ಒಂದು ಕ್ಲಿನಿಕ್ ಮಾಡಿಕೊಟ್ಟಿದ್ವಿ, ಹಣಕಾಸಿನ ಸಹಾಯ ಆಗುತ್ತೆ ಅಂತ ಕೃತಿಕಾ ಮದುವೆ ಆಗಿದ್ದ. ನಮ್ಮ ಮಗಳ ಮೇಲೆ ಡಾಕ್ಟರ್ ಮಹೇಂದ್ರ ರೆಡ್ಡಿಗೆ ಆಸಕ್ತಿ ಇರ್ಲಿಲ್ಲ. ನೋಡಿ, ಇಲ್ಲಿ ತಾಯಿ ಬಹಳ ಸ್ಫೋಟಕವಾದಂತ ಮಾಹಿತಿಯನ್ನು ಬಿಚ್ಚಿಟ್ಟಿರುವಂತದ್ದು. ನನ್ನ ಮಗಳ ಮೇಲೆ ಮಹೇಂದ್ರ ರೆಡ್ಡಿಗೆ ಏನಿದಾನಲ್ಲ, ಗಂಡನಿಗೆ ಆಸಕ್ತಿ ಇರ್ಲಿಲ್ಲ. ಇದರಲ್ಲಿ ಮಹೇಂದ್ರ ರೆಡ್ಡಿ ಕುಟುಂಬ ಸದಸ್ಯರ ಕೈವಾಡವೂ ಕೂಡ ಇದೆ. ಇದು ಕೇವಲ ಮಹೇಂದ್ರ ಮಾತ್ರ ಅಲ್ಲ, ಅವರ ಕುಟುಂಬದ ಕೈವಾಡವೂ ಕೂಡ ಇದೆ. ನನ್ನ ಪುತ್ರಿ ಕೃತಿಕಾ ಸಾವಿನ ಹಿಂದೆ ಹಲವರ ಕೈವಾಡ ಇದೆ ಅಂತ ಬೆಂಗಳೂರಿನಲ್ಲಿ ಕೃತಿಕಾ ರೆಡ್ಡಿ ಅವರ ತಾಯಿ ಆ ಸೌಜನ್ಯ ಅವರು ಗಂಭೀರವಾಗಿ ಆರೋಪವನ್ನ ಮಾಡಿರುವಂತ ಇವತ್ತು ಸುದ್ದಿಗೋಷ್ಠಿ ಮಾಡಿದಂತಹ ಸಂದರ್ಭದಲ್ಲಿ ಸಾಕಷ್ಟು ಆ ಅವರ ಬಗ್ಗೆ ಆರೋಪಗಳನ್ನ ಮಾಡಿದ್ದಾರೆ, ಅವರ ಕುಟುಂಬದ ಬಗ್ಗೆ ಆರೋಪವನ್ನ ಮಾಡಿದ್ದಾರೆ, ಸೈಲೆಂಟ್ ಕಿಲ್ಲರ್ ಅನ್ನುವಂಥದ್ದು ಒಂದು ಆರೋಪವನ್ನ ಮಾಡಿದ್ದಾರೆ. ನೋಡಿ, ಆಸ್ಪತ್ರೆ ಕಟ್ಟಿಕೊಡ್ಬೇಕು ಅನ್ನುವಂತ ಒಂದಿಷ್ಟು ಏನು ಬೇಡಿಕೆ ಇತ್ತಂತೆ, ವರದಕ್ಷಿಣೆ ಏನು ಕೂಡ ಕೇಳಿರ್ಲಿಲ್ಲ. ಯಾಕಂದ್ರೆ ವರದಕ್ಷಿಣೆ ರೂಪದಲ್ಲೇ ಒಂದ್ ಕಡೆ ಆಸ್ಪತ್ರೆಯನ್ನ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಇದನ್ನೂ ಗೊತ್ತಿಲ್ಲ. ಯಾಕಂದ್ರೆ ಆ ಹಣದ ಆಸೆ ಆಗಿತ್ತು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಈ ಶ್ರೀಮಂತ ಮಕ್ಕಳಿಗೆ ಮಕ್ಕಳೇ ಈ ರೀತಿಯಾಗಿ ಒಂದಿಷ್ಟು ಆ ಆಸೆಗಳನ್ನ ಪಡ್ತಾ ಇರುವಂತದ್ದು. ವರದಕ್ಷಿಣೆ ಕಿರುಕುಳ ಕೊಡೋದು, ಹೆಂಡತಿನ ಬಾಯಿಗೆ ಬಂದಾಗೆ ಬೈಯೋದು, ಬಾಯಿಗೆ ಬಂದಾಗೆ ಹೊಡೆಯೋದು, ಏನ್ ಬೇಕಾದ್ರೂ ಕೂಡ ಮಾಡೋದು. ಅಂದ್ರೆ ವರದಕ್ಷಿಣೆ ಕಿರುಕುಳ ಅನ್ನುವಂಥ ರೀತಿಯಾಗಿ ಅನಿಸ್ಬಾರ್ದದು. ನೋಡಿ, ಬೇರೆ ಬೇರೆ ರೀತಿಯಾದಂತ ಬೇಡಿಕೆಗಳನ್ನ ಇಡೋದು, ಯಾವುದೋ ಒಂದು ಮನೆ ಕಟ್ಟಿ ಕೊಡು ಅಂತ ಹೇಳೋದು, ಅಥವಾ ಯಾವುದೋ ಒಂದು ದೊಡ್ಡದಾಗಿ ಗಾಡಿ ಕೊಡು ಅಂತ ಹೇಳೋದು, ಅಥವಾ ಬಂಗಾರ ಬೆಳ್ಳಿ ಕೊಡು ಅಂತ ಹೇಳೋದು, ಈ ರೀತಿಯಾದಂತ ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ಆದ್ರೆ ಮಹೇಂದ್ರ ರೆಡ್ಡಿ ಕೇಸ್ನಲ್ಲೂ ಕೂಡ ಇದೇ ರೀತಿಯಾದಂತ ಆರೋಪ. ನೋಡಿ, ನನ್ನ ಮಗಳಿಗೆ ಒಂದು ಕಡೆ ಸಹಾಯ ಆಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ, ಅವರ ಕುಟುಂಬ ಕೂಡ ಒಂದಿಷ್ಟು ಚೆನ್ನಾಗಿರ್ಲಿ ಅನ್ನುವಂಥ ಕಾರಣದಿಂದಾಗಿ, ಇಬ್ರು ಕೂಡ ಡಾಕ್ಟರ್ ಅಲ್ವಾ, ತುಂಬಾ ಅದ್ಭುತವಾದಂತ ಜೀವನ ನಡೆಸಲಿ ಅನ್ನುವಂಥ ಕಾರಣದಿಂದಾಗಿ ಆಸ್ಪತ್ರೆ ಕಟ್ಟಿ ಕೊಡಿ ಅಂತ ಹೇಳಿದ್ರು. ಆದ್ರೆ ನಾವು ಬೇಡ, ಒಂದಿಷ್ಟು ನಾವು ಕ್ಲಿನಿಕ್ ಅನ್ನ ಕಟ್ಟಿ ಕೊಡ್ತೀವಿ, ಕ್ಲಿನಿಕ್ ಅನ್ನ ನಾವು ಮಾಡಿಕೊಟ್ಟಿದ್ವಿ. ಆದ್ರೆ ನನ್ನ ಮಗಳ ಸಾವಿನ ಹಿಂದೆ ಕೇವಲ ಮಹೇಂದ್ರ ರೆಡ್ಡಿ ಮಾತ್ರ ಅಲ್ಲ, ಅವರ ಇಡೀ ಕುಟುಂಬ ಇದೆ, ಸಾಕಷ್ಟು ಜನರ ಕೈವಾಡ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಆರೋಪವನ್ನ ಮಾಡಿದ್ದಾರೆ. ಅದನ್ನ ಬಗ್ಗೆ ಕೂಡ ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಏನು ಡೌಟೇ ಬಂದಿಲ್ಲ. ಹ್ಮ್ ಆಗ್ಲೂ ಅವನು ಯಾವ್ದೇ ರೀತಿ ನಮ್ ಕ್ಲೂ ಕೊಟ್ಟೇ ಇಲ್ಲ.
ಮತ್ತೆ ಅವ್ರದ್ದು ಸೀರೆ ಒಡವೆ ಎಲ್ಲ.
ಆ ತಗೊಂಡು ಹೋದ ಎಲ್ಲ. ನಾವು ಮನೆ ನಾವಿದ್ವಲ್ಲ ಮನೇನ ಖಾಲಿ ಮಾಡಿದ್ವಿ. ಯಾಕೆಂದ್ರೆ ಇಸ್ಕಾನ್ ಕೊಟ್ವಿ ನಾವು. ನಮ್ಗೆ ಆ ಮನೇಲಿ ಮಗುನ ಬಿಟ್ಟು ಇರಕ್ ಆಗ್ಲಿಲ್ಲ ನನ್ ಕೈಲಿ, ಯಾಕಂದ್ರೆ ಅಷ್ಟು ಕ್ಲೋಸ್ ಆಗಿದ್ದವಳು ನಮ್ಮ ಹತ್ರ. ಅದಕ್ಕೋಸ್ಕರ ನಾವಿಬ್ರು, ನಾವೆಲ್ಲ ನಾಲ್ಕು ಜನ, ನಮ್ಮ ಅಳಿಯ ನಮ್ಮ ಮಗಳು, ನಾವಿಬ್ರು ಡಿಸೈಡ್ ಮಾಡಿ ಇಸ್ಕಾನ್ಗೆ ಕೊಟ್ಬಿಟ್ವಿ. ಅದಾದ್ಮೇಲೆ ಏನ್ ಮಾಡಿದ್ವಿ, ಖಾಲಿ ಮಾಡಿದ್ವಲ್ಲ ಮನೆ. ಆಗ ಬಂದ್ರು ಅವ್ರ ಅಮ್ಮ ಅಪ್ಪ ಇವನು ಮೂರು ಜನ ಬಂದು ಆ ಅವಳದು ಎಷ್ಟು ಬಟ್ಟೆಗಳಿತ್ತು ಸುಮಾರು ಕಾರು ಹಿಡಿಸ್ಲಾರ್ದೆ ತುಂಬ್ಕೊಂಡು ಹೋದ್ರು ಎಲ್ಲಾನು. ಮತ್ತೆ ಒಡವೆನೂ ತಗೊಂಡ್ರು. ನಮ್ಗೆ ಜ್ಞಾಪಕಕ್ ಬೇಕು, ನಮ್ಮ ಹೆಂಡತಿದು ಜ್ಞಾಪಕಕ್ ಬೇಕು ಅಂತ ತಗೊಂಡೋದ.
ಮೇಡಮ್, ಇಷ್ಟೆಲ್ಲ ನಾಟಕ ಮಾಡಿದವನು ಅವ್ನು ಕೃತಿಕ ಅವ್ರು ತೀರ್ಕೊಳ್ತಿದ್ದಂಗೆ ಕೆಲವೊಂದ್ ಕಡೆ ಟ್ರಿಪ್ ಮಾಡಿದಾನೆ, ಗೋವಾಗೆಲ್ಲ ಹೋಗಿದ್ದಾನೆ, ಪಣಜಿಗೆಲ್ಲ ಹೋಗಿದ್ದಾನೆ. ಹೆಂಡತಿ ಮೇಲೆ ಅಷ್ಟು ಪ್ರೀತಿ ಇದ್ರು ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯನಾ?
ಇಲ್ಲ, ಕಂಪ್ಲೀಟ್ ನಾಟಕ ಅವ್ನು ಮಾಡಿರೋದು. ಇಲ್ಲ, ಇನ್ನೊಂದು ಹೇಳ್ತೀನಿ, ಐ ಇವಾಗ ಎಂತ ಗಂಡನೇ ಆಗ್ಲಿ, ಹಾಗೆ ಡಾಕ್ಟ್ರೇ ಆಗಿರ್ಲಿ, ಪೋಸ್ಟ್ ಮಾರ್ಟಮ್ ನೋಡ್ತೀನಿ ನಾನು ಅಂತ ಒಳಗ್ ಹೋಗ್ಬೇಕು ಅಂತ ಗಲಾಟೆ ಮಾಡಿದನಲ್ಲ, ಅವನೊಬ್ಬ ಮನುಷ್ಯನ? ನಾನ್ ಕೇಳ್ತೀನಿ, ಅವ್ನ್ ಡಾಕ್ಟ್ರೇ ಆಗಿರ್ಬೋದು, ಇನ್ನು ಹನ್ನೊಂದು ತಿಂಗಳು ಆಗಿದೆ ಮದುವೆ ಆಗಿ, ನನ್ ಹೆಂಡತಿ ಪೋಸ್ಟ್ ಮಾರ್ಟಮ್ ನೋಡ್ಬೇಕು ನಾನು ಬಿಡಿ ಒಳಗೆ ಅಂತ ಕೇಳೋನು ಅವ್ನು ನಿಜವಾಗ್ಲೂ ಒಬ್ಬ ಮನುಷ್ಯನ? ನರಾಂತಕ ಅವನು, ನರರೂಪಿ ರಾಕ್ಷಸ ಅವನು.
ಅಂದ್ರೆ ಅಲ್ಲಿ ಎವಿಡೆನ್ಸ್ ನ ಡೆಸ್ಟ್ರಾಯ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದಾನೆ ಮೇಡಮ್.
ಮಾಡಿದ್ದಾನೆ, ಮಾಡಿದ್ದಾರೆ, ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ಅವತ್ತು.
ಮೇಡಮ್, ಈಗ ವಕೀಲರ ಸಂಘ ಕೂಡ ನಿಮ್ಗೆ ಸಪೋರ್ಟಿವ್ ಆಗಿ ನಿಂತಿದೆ.
ಹೌದು.
ಇದೊಂದು ಮೆಡಿಕಲ್ ಡೆತ್ ಅಂತ ಕೂಡ ಹೇಳ್ತಿರೋದು, ಇದ್ರ ಬಗ್ಗೆ ಹೇಗೆ ಹೇಳ್ತಾರೆ ಮೇಡಮ್? ಮತ್ತೆ ನೀವು ಕೂಡ ವಕೀಲರಾಗಿದ್ರಿ, ಕಾನೂನಾತ್ಮಕ ಯಾವ ರೀತಿ ಹೋರಾಟಕ್ಕೆ ನೀವು ಪ್ಲಾನ್ ಮಾಡಿದ್ರ?
ಇಲ್ಲ, ನಾವ್ ಇವಾಗ ಅವ್ರಿಗೆ ಕೇಳ್ಕೊಂಡು ಸರ್ಕಾರಕ್ಕೆ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಎಲ್ಲ ನಮ್ಗೆ ಬಂದು ಸಪೋರ್ಟ್ ಮಾಡಿ ಇವ ಇವನು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದೀವಿ. ಯಾಕಂದ್ರೆ ಇದು ಮೆಡಿಕಲ್ ಲೀಗಲ್ ಕೇಸ್ ಆಗಿರೋದ್ರಿಂದ ಇದು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಈ ಬಗ್ಗೆ ತಿಳಿದಿರೋರು, ವೈದ್ಯಕೀಯ ಇದು ಇದ್ರ ಬಗ್ಗೆ ತಿಳಿದಿರೋರನ್ನ ಅಪಾಯಿಂಟ್ ಮಾಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಏನು ಡೌಟೇ ಬಂದಿಲ್ಲ. ಹ್ಮ್ ಆಗ್ಲೂ ಅವನು ಯಾವ್ದು.